ನಮಸ್ಕಾರ ಚೈತ್ರ, ಹೇಳಿ.
ಸರ್, ನಮ್ಮ ಅತ್ತೆ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಿದ್ವಿ ಸರ್, ರಿಲೇಟಿವ್.
ಹಾ.
ಅವರಿಗೆ ಬಿ ಪಿ ಶುಗರ್ ಎರಡು ಇತ್ತು ಸರ್.
ಹ್ಮ್
ಆಮೇಲೆ ಅವರು ಫಾರ್ಟಿ ನೈನ್ ಇಯರ್ಸ್ ಮೆನೋಪಾಸ್ ಆಗಿತ್ತು ಅನ್ಕೊಂಡಿದ್ರು ಸರ್.
ಹ್ಮ್
ಕೆ ತ್ರೀ ಟೋನಿಫೈ ಮಾಡಿದ್ಮೇಲೆ ಅವ್ರಿಗೆ ಪೀರಿಯಡ್ಸ್ ಆಯ್ತು sir, after six months.
Super. You raise the yang of the reproduction system.
ಅವರು ಈ ತರ ಆಗಿತ್ತು, ನನ್ಗೆ ಮೆನೋಪಾಸ್ ಆಗ್ಬಿಟ್ಟಿತ್ತು, ಇವಾಗ ಪೀರಿಯಡ್ಸ್ ಆಗೈತಿ ಚೈತ್ರ ಅಂತಂದ್ರು ಸರ್ ಅವರು.
ಹಾ.
ಇಲ್ಲ, ನಿಮ್ಗೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟಿದ್ರೆ ಅದು ಗಡ್ಡೆ ಆಗಿ ಯೂಟ್ರಸ್ ತೆಗಿಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತಿದ್ರು. ಅದು ಹೊರಗಡೆ ಹೋಗೈತಲ್ಲ, ಹೋಗ್ಲಿ, ಕೋಲ್ಡ್ ಆಗಿರ್ತೈತಿ ಬಾಡಿ, ಅದಕ್ಕೆ ಅದೇ ಅದೇ ಹೇಳಿ ಇದು ಮ್ಯಾನೇಜ್ ಮಾಡಿದ್ವಿ ಸರ್ ಅವ್ರಿಗೆ.
ಸೂಪರ್. ಸೊ ಮೆನ್ಸಸ್ ಇನ್ನು ನಿಮಗೆ ಇವಾಗ normally after forty five fifty five menses stop ಆಗೋದು ನಿಮ್ಮ ಹತ್ರ ಹಾರ್ಮೋನ್ಸ್ ಇಲ್ಲ ಅಂತ.
hmm ಹೌದೌದು, ಬಿ ಪಿ ಶುಗರ್ ನಾರ್ಮಲ್ ಆಯ್ತು ಸರ್.
ಹಾರ್ಮೋನ್ಸ್ ಎಲ್ಲಿಂದ ಬರುತ್ತೆ? ಹಾರ್ಮೋನ್ಸ್ ಎಲ್ಲಿಂದ ಬರುತ್ತೆ? ಹೀಟ್ ಇಂದಾನೇ ಬರೋದು.
ಹೌದು.
So B P sugar normal ಆಗಿದೆ ಅಂದ್ರೆ your right your point is right.
ಹೌದು. Yes sir, B P sugar Gangadhar sir contact ಮಾಡಿ ಅವ್ರಿಗೆ ಅವ್ರನ್ನ ಫಾಲೋ ಮಾಡಿ ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ವಿ ಸರ್. ಒಂದ್ ಏಳು ಎಂಟು ಸಿಟ್ಟಿಂಗ್ ಕೊಟ್ಟು ಬಿ ಪಿ ಶುಗರ್ ನಾರ್ಮಲ್ ಆಯ್ತು ಸರ್ ಅವ್ರಿಗೆ.
ಸೂಪರ್ ಅಮ್ಮ, ಮಾಡ್ಕೊಂಡು ಹೋಗಿ. ನಾವು ಸ್ವಲ್ಪ ಬಿಸಿ ಇರ್ತೀವಿ, ಗಂಗಾಧರವ್ರನ್ನ ಹಿಡ್ಕೊಳ್ಳಿ. <laughs> ಒಳ್ಳೇದು.
ಹೆಲ್ಪ್ ಮಾಡ್ತಾರೆ ಸರ್ ಅವರು. ಸುಮಾರು ಜನ ಸೀನಿಯರ್ಸ್ ಎಲ್ಲ ಕೇಳಿದ್ರೆ ಹೇಳ್ತಾರೆ ಸರ್. ಮುಂಚೆ ಟಂಗ್ ಡಯಾಗ್ನೋಸಿಸ್ ಗೊತ್ತಿದ್ದಿಲ್ಲಲ್ಲ ಸರ್ ಅವಾಗ, ಅವಾಗ ಬಹಳ ಡಿಫಿಕಲ್ಟ್ ಅನಿಸ್ತಿತ್ತು ಸರ್. ಇವಾಗ ಟಂಗ್ ಡಯಾಗ್ನೋಸಿಸ್ ಎಲ್ಲ ಹಾಕಿರಲ್ಲ ಸರ್ ವಿಡಿಯೋಸ್, ಅವಾಗ ಸ್ವಲ್ಪ ದಿನ.
ಅದಕ್ಕೋಸ್ಕರ ಟಂಗ್ ಡಯಾಗ್ನೋಸಿಸ್ ಫಸ್ಟ್ ಮುಗಿಸ್ಬಿಟ್ಟಿವಿ. ತುಂಬಾ ಜನ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಅಂತ.
ಹೌದು ಸರ್. ಭಯ ಭಯ ಆಗ್ತಿತ್ತು ಸರ್ ಮುಂಚೆ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ, ಹೌದಾ ಅಲ್ಲ ಹೌದಾ ಅಲ್ಲ, ಗಾಬರಿ ಗಾಬರಿ ಒಂಥರ ಆಗ್ತಿತ್ತು ಸರ್. ಇವಾಗ ಏನ್ ಆತರ ಆ, ಇವಾಗ ಕ್ಲಾರಿಟಿ ಇದೆ ಸರ್, ಗೊತ್ತಾಗುತ್ತೆ ಸರ್ ಏನಾಗೈತೆ ಅಂತ.
ಇವಾಗ ಕ್ಲಾರಿಟಿ ಇದೆ. ಮಾಡ್ಕೊಂಡು ಹೋಗಿ ಅಮ್ಮ, ಒಳ್ಳೇದಾಗ್ಲಿ. Thank you.
ಹಾ Sir, thank you.
Yes Nesha.